ತಾನೊಂದು ಬಗೆದರ ಮಾನವ ಬೇರೊಂದು ಬಗೆದೀತು ದೈವ. ನಮ್ಮ ಲೆಕ್ಕಾಚಾರದ ಬದುಕು ಯಾರಿಗೂ ಯಾರಿಗೂ ಇಲ್ಲ. ಈ ಪ್ರಪಂಚದಲ್ಲಿ ಯಾರಿಗೂ ಅವರಂತ ಬದುಕು ಸಿಕ್ಕಿಲ್ಲ. ಕಾರಣ ಆಸೆಗಳೇನೇನೋ, ಈ ಮೇಷ್ಟ್ರ ಬೇಕು ಅಂತ ಆಸೆ ಇರ್ತದೆ, ಅವರು ಪೊಲೀಸ್ ಆಗ್ಬಿಡ್ತಾರೆ. ಪೊಲೀಸ್ ಆಗ್ಬೇಕು ಅಂತ ಆಸೆ, ಮೇಷ್ಟ್ರ ಆಯ್ತಾರೆ, ಹೆಂಗೋ ಆಯ್ತದೆ. ಈ ಪೊಲೀಸ್ ಆಗ್ಬೇಕು ಅನ್ನೋರು ಏನಾರ ಮೇಷ್ಟ್ರ ಆಗ್ಬಿಟ್ರೆ ಬಹಳ ಕಷ್ಟ, ಐಕ್ಳು ಹೊಡೆದಾಕ್ಬಿಡ್ತಾರೆ ಅವರು. ಹೊಡಿಮಾನ್ ಕಾಯ್ತಿರ್ತಾರೆ ರೋಡಲ್ಲಿ, ಲಾಠಿ ಸಿಕ್ತಂಗೆ ಸಿಗ್ತದೆ, ಕೈ ಕೋಲು ಕೆಚ್ಚಿಟ್ಬಿಡ್ತಾರೆ. ನಮ್ಮ ಮೇಷ್ಟ್ರ ಯಾಕೆ ಹಿಂಗೆ ಹೊಡಿತಾರೆ ಅಂದ್ರೆ ಅವ್ರು ಪೊಲೀಸ್ ಆಗ್ಬೇಕು ಅಂತ ಆಸೆ ಇತ್ತವ್ರು. ನೋಡಿ, ಜೀವನದಲ್ಲಿ ಕನಸು ಕಾಣೋದಷ್ಟೇ ಮನುಷ್ಯನ ಜೀವನ. ಕುಂತ ಕಡೆ ನಿಂತ ಕಡೆ ಕನಸು ಕಟ್ತೀವಿ ನಾವು. ಮನೆ ಕಟ್ಟಬೇಕು, ಊರಲ್ಲಿ ಯಾರಿಗೂ ತಲೆ ಬಾಗ್ದಂಗೆ ಗತ್ತಲ್ಲಿ ಬದುಕಬೇಕು, ಇವೆಲ್ಲ ನಮಗೆ ಅನಿಸ್ತದೆ. ಆದ್ರೆ ಯಾವ ಸಮಯದಲ್ಲಿ ಯಾರ ಕಾಲ್ ಕಟ್ಟುವಂಗ್ ಮಾಡ್ಬಿಟ್ಟನೋ ಭಗವಂತ ಗೊತ್ತಿಲ್ಲ. ನಾನು ಯಾರ ಕಾಲ್ನು ಕಟ್ಟುದಿಲ್ಲ ಅನ್ನೋ ಎಲೆಕ್ಷನ್ ನಿಲ್ಲಿಸ್ಬಿಟ್ರೆ ಎಲ್ರ ಕಾಲ್ನು ಕಟ್ಬಿಡ್ತಾನೆ ಅವನ ಕಡೆಯಿಂದ. ಅವ್ನು ಕರ್ಕೋಗಿ ಎಲೆಕ್ಷನ್ ನಿಲ್ಲಿಸ್ಬೇಕು ಗ್ರಾಮ ಪಂಚಾಯತ್ಗೆ. ನಾನು ಯಾವನ್ ಮುಂಚೆ ತಲೆ ಬಗ್ಗುದಿಲ್ಲ ಅಂತ ನೋಡ್ಬೇಕು ಅವನ ಕತೆಯ ಬೆಳಗಾನ. ಅದಕ್ಕೆ ಜೀವನದಲ್ಲಿ ಏನಾದ್ರು ಸಿಕ್ಕಿದ್ರೆ ಶ್ರಮದ ಪ್ರತಿಫಲ ಅದು. ಅಹಂಕಾರ ಪಡಬಾರ್ದು. ಹೆಂಗ್ ಗೆದ್ಬಿಟ್ಟೆ ಗೆದ್ಬಿಟ್ಟೆ ಅಂತ ಮೆರೆದು ಬಿಡಬಾರ್ದು. ಮುಕ್ಕರ್ಕ ಮೂರು ಹೋಟೆಲ್ ಗೆದ್ದಿರೋದು, ಸುಮ್ಮನಿರ್ಬೇಕು ಗಂಭೀರವಾಗಿ. ಅದು ಹೆಂಗ್ ಗೆದ್ದಿರೋದು, ಕಾಲ್ ಕಟ್ಟಿ ದುಡ್ಡಂಚಿ. ನಾರೊಬ್ಬ ಔಷಧಿ ಬಾಟ್ಲಿ ಹಿಡ್ಕ ಗೆದ್ಬಿಟ್ಟವನೆ, ಔಷಧಿ ಬಾಟ್ಲ ಕೈಲಿ ಬೆಳಗಾನ. ನನ್ ಸೋಲ್ಸ್ಬಿಟ್ರೆ ಔಷಧಿ ಕುಡ್ದು ಬಿಡ್ತೀನಿ ಅಂತ. ಅದೊಂದು ಬಾಳ ಅದು. ತಿರುಗಿ ಏನು ಮೆರೀದು ಮೀಸೆ ತಿರುಗಿಕೊಂಡು ನಾನು ಗೆದ್ದೆ ನಾನು ಗೆದ್ದೆ ಅಂತ. ಆ ರೂಟ್ ಹೆಂಗಿರ್ಬೇಕ್ರಿ, ಎದೆ ತಟ್ಟಿ ಹೇಳುವಂಗಿರ್ಬೇಕ್ರಿ, ಮನೇಲಿ ಕೂತಿರೋ ಜನ ಗೆಲ್ಸೋರ್ ಕಣೋ ನನ್ನ ಅಂತ. ಬೆಳಗಾನ ಕಾಲು ಕಟ್ಕೊಂಡು ಹಾಲ್ ಮೇಲೆ ಪ್ರಮಾಣ ಮಾಡು, ಉಪ್ಪುಟ್ಟು ಪ್ರಮಾಣ ಮಾಡು, ನನ್ನ ತಲೆ ಮೇಲೆ ಕೈ ಮಡಗು, ಅವನಾಣು ಹೇಳು ಮಕ್ಕಳಾಣು ಹೇಳು ಅಂತ ಗೆದ್ಬಿಟ್ಟು, ಹೆಂಗ್ ಗೆದ್ದೆ ನಾನು ಅಂದ್ರೆ ಆ ಗೆಲುವಿಗೆ ಏನಾರ ಅರ್ಥ ಆಯ್ತಾ? ಜೀವನಾನೂ ಗೆಲ್ಲಬೇಕು, ಜೀವನಾನೂ ಗೆಲ್ಲಬೇಕು. ಹೆಂಗೆ ಗೊತ್ತಾ? ಬಂಧು ಬಾಂಧವರೊಡನೆ ಬಾಂಧವ್ಯದಿಂದ ಕಷ್ಟಕಾಲ ಬಂದಾಗ ಅನುಸರಣೆ. ಜೀವನದಲ್ಲಿ ನೋಡಿ, ಯಾರು ಗ್ರಾಮ ಅಂದಾಗ ಒಂದು ಜಗಳ ಆಗೇ ಆಗ್ತದೆ, ಒಂದು ಸಣ್ಣ ಮಾತ್ಕಾರು ಜಗಳ ಆಡ್ತೀವಿ. ಆ ಸಮಯದಲ್ಲಿ ನಮ್ಮ ಸಹನೆ ಬಹಳ ಮುಖ್ಯ. ಕೆಲವ್ರು ಹೇಳ್ತಾರೆ, ಆ ಮನುಷ್ಯ ಸರಿ ಕಣೆಯ, ನೋಡ ಅವನು ಎಷ್ಟು ಬೋದ, ಆ ವಯಸ್ಸಲ್ಲಿ ಚಿಕ್ಕೋನು, ಆ ದೊಡ್ಡವನಾದ್ರೂ ಗೌರವದಿಂದ ತಲೆ ಬಕ್ಕಂಡು ನಿಂತಿದ್ದ ಅಂದ್ರೆ ಆ ಬೋದೋನ್ ಮರ್ಯಾದೆ ಹೆಚ್ಚಲಿಲ್ಲ, ಆ ಸುಮ್ಮನಿದ್ನಲ್ಲ ತೂಕವಾಗಿ ಅವನ ಮರ್ಯಾದೆ ಹೆಚ್ಚಿತು. ಕೆಲವು ಸಲ ಕೆಸರು ಮೇಲೆ ಕಲ್ಲಾಕಿ ಮುಖದ ಮೇಲೆ ಚಿಮ್ಮಿಸ್ಕೋಬಾರ್ದು ಅಂತ ದೊಡ್ಡವ್ರು ಹೇಳವ್ರೆ. ಹೋಗ್ಬಾರ್ದು ಕೆಲವ್ರು ಸಾವಾಸಕ್ಕೆ. ಯಾಕೆಂದ್ರೆ ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ, ಈ ಕೋಟಿ ದುಡ್ಡು ಮಾಡಿದವ್ರು ಬಂದು ನಮಸ್ಕಾರ ಉಮೇಶು ಅಂತಾರೆ, ಈ ಓಟಿ ಹೊಡೆದವ್ರು ಬಂದು ಮಟ್ಕಾಡ್ಲ ಅಂತಾರೆ. ನಾವೇನಪ್ಪ ಮಾಡಮ್ಮ?
ಆ ಕೋಟಿ ಮಡಗ್ದವನ್ ಪಾಪ ತೂಕ ಅವನು, ಈ ಓಟಿ ಹೊಡೆದವನ್ ಒಳಗೆ ಅವತಾರ ಆಡ್ತಿರ್ತದ ಅವನಿಗೆ. ಇದೆಲ್ಲ ನಡೀತದೆ. ಕೋಟಿ ಇದ್ದವನ್ ತಲೆ ಬಗ್ತಾನೆ, ಓಟಿ ಅವ್ನು ನಮ್ಮನ್ನೇ ತಲೆ ಬಗ್ಗಿಸ್ತಾನೆ ಪುಣ್ಯ. ಅದಕ್ಕೆ ನಾವೇನ್ ಮಾಡ್ಬೇಕು? ಆಯ್ತು ಬಿಡಪ್ಪ ಆಡ್ತೀನಿ ಕೂತ್ಕಪ್ಪ ಅನ್ಬೇಕು. ಅವನೊಂದಿಗೆ ಆಡಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಆ ಮನುಷ್ಯ ತಾನಾಗಿ ತಾನಿಲ್ಲ, ತಾನಾಗಿ ತಾನಿಲ್ಲ. ಅದಕ್ಕೋಸ್ಕರ ಈ ಜೀವನ ಅನ್ನೋದು ಯಾವ್ದ್ರಿಂದ ನಡೀತಾ ಇದೆ? ದುಡ್ಡಿಂದಾನ, ಕಾರಿಂದಾನ, ಮನೆಯಿಂದಾನ, ಅಧಿಕಾರದಿಂದಾನ? ಖಂಡಿತ ಅಲ್ಲ ಬಂಧುಗಳ, ಅನುಸರಣೆಯಿಂದ ನಡೀತಾ ಇದೆ. ಅನುಸರಿಸ್ಕೊಂಡು ಹೋಯ್ತಾವಿ ನಾವು. ತಪ್ಪೋ ನೆಪ್ಪೋ ಒಪ್ಪೋ, ಮಗನೋ ಹೆಂಡ್ತಿನೋ ಅಣ್ಣ ತಮ್ಮನೋ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಓಲಿ ಬಿಡಪ್ಪ ತೆಗಿ ಬದುಕೋ ನೀನೆ ಬದುಕಲ್ಲ ಆತಗಿ. ದೇವ್ರ ಎಡೆ ಕಡಿತಿರ್ತಾನೊಬ್ಬ ದಮ ದಮ ದಮ್ನೆ ಕುಸ್ತಿ ಆಡುನ ಆಡ್ತಾನೆ, ಇನ್ನ ಜ್ಞಾನ ಅಂತಾನೆಲ್ಲೋ ಮ್ಯಾಗಳದೊಂದು ಪಾತಿನೂ ಮಾಡ್ಕಲ್ಲ, ನಿನ್ಗೆಲ್ಲ ಬಂದ್ರು ದರಿದ್ರ ಕೆತ್ತಿಯಲ್ಲ ಬೆಳಗಾನ ಬಂದು ಈ ತೆವ್ರ ತುರ್ಸದ ಬಾಲ ಆತಗೆ ಈ ಪಾತಿಗೂ ಇಟ್ಕೊಂಡ್ಬಿಟ್ರೆ ಅವನೇ ಸುಮ್ಮನಾಗೋಯ್ತದೆ, ಹೋಗಪ್ಪ ಅದ್ರ ನಾಚಿಕೆ ಆಯ್ತು ಅಂತ. ಅದಕ್ಕೆ ವ್ಯಾಜ್ಯಗಳು ಮನ್ಸಲ್ಲಿ ಹುಟ್ಟುವಂತ ಮೊಳಕೆ, ಚಿವುಟ ಹಾಕ್ಬಿಡ್ಬೇಕು ಅದನ್ನ. ಅದಕ್ಕೆ ಯಾಕೆ ಬಡದಾಡ್ತಿ ತಮ್ಮ ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನ್ ಹೋಗದರಿಯ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೆಚ್ಚದಿರು ಸಂಸಾರ ನಿತ್ಯವಲ್ಲ, ತಿಳಿಯೋ ನಿಜವ ಯಾರು ನಿನ್ನವರಲ್ಲ. ಯಗಲ ಮೇಲೆ ಕೈ ಇಟ್ಟವರು ಬರಲಿಲ್ಲ, ನೀ ಜೀವ ಬಿಡುವಾಗ ನಿನ್ನವರಾರು ಜೊತೆಗಿಲ್ಲ. ತಿಳಿಯೋ ನಿಜವಾ ಮನುಜ, ಇದು ಸತ್ಯ ಜೀವನ ಮಾಯಾ.